Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀಲಕ್ಷ್ಮಿ. ಎಲ್ರನ್ನೂ Shree Swara Musical Journey ಚಾನಲ್ಗೆ ಸ್ವಾಗತಿಸುತ್ತೇನೆ. ಇವತ್ತು ನಾವು ಒಂದು ಹೊಸ ಹಾಡಿನ ಜೊತೆಗೆ ಬಂದೀವಿ. ಸೊ ಹಾಡು ಯಾವ್ದಂದ್ರೆ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಬಾಗಿ ಬಾಗಿ ಬಂಗಾರ ತೂಗಿ. ಸೊ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಹರೇ ಕೃಷ್ಣ. ಇದು ಮಕ್ಕಳಿಗೆಲ್ಲ ಹೆಲ್ಪ್ ಆಗ್ತೈತಿ, ಅವರಿಗೆ ಹಾಡಿಸ್ಬೋದು. ಆಮೇಲೆ ನೀವು ನಿಮ್ಮ ಮನ್ಯಾನ ಮಕ್ಕಳಿಗೆಲ್ಲ ಕಲಿಸ್ರಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡ್ರಿ. ನಾನು ಹಾಡ್ತೀನಿ, ನಾನು ಹಾಡಿ ನೆಕ್ಸ್ಟ್ ಆವರ್ತನ ನಿಮಗೆ ಬಿಟ್ಟಿರ್ತೇನೆ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಕಂಪ್ಲೀಟ್ ಸಾಂಗ್ನ ಹಾಡೋಣ. ಈ ಹಾಡ್ದಾಗ ಮೂರು ಚರಣ ಇದ್ದಾವ ಮತ್ತು ಒಂದು ಪಲ್ಲವಿ ಅದ. ಈಗ ಫಸ್ಟ್ ಹಾಡ್ತೀನಿ ನಾನು ಹಾರ್ಮೋನಿಯಂ ಜೊತೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲದೊಳಗೆ ಸಂಭ್ರಮವೇ ನೀರೆ ನಂದನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಈಗ ಫಸ್ಟ್ ಚರಣ. ನಂದನ ಕಂದ ಗೋವಿಂದ ಕೃಷ್ಣನ ಚಂದದಿ ತೊಟ್ಟಿಲೊಳಗಿಟ್ಟು, ಚಂದದಿ ತೊಟ್ಟಿಲೊಳಗಿಟ್ಟು ಗೋಪ್ಯಮ್ಮ ನಂದದಿ ತೂಗುತ್ತ ಪಾಡಿದಳೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ.
ಈಗ ಎರಡನೇ ಚರಣ. ಪೂತಣಿಯ ಕೊಂದಾನೆ ಶಕಟಾನ ಮುರಿದಾನೆ ಕಾಳಿಂಗ ಮಡುವ ಕಲಗಿದನೆ. ಕಾಳಿಂಗನ ಮಡುವ ಕಲಕಿದ ಶ್ರೀಕೃಷ್ಣ ರಕ್ಕಸರೆಲ್ಲರ ಮಡುಹಿದನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಈಗ ಥರ್ಡ್ ಚರಣ. ಗೋಗಳ ಕಾಯ್ದಾನೆ ಬೆಣ್ಣೆಯ ಮೆದ್ದಾನೆ ಬೆಟ್ಟಲ್ಲಿ ಬೆಟ್ಟವನೆತ್ತಿದನೆ. ಬೆಟ್ಟಲ್ಲಿ ಬೆಟ್ಟವನೆತ್ತಿದ ಶ್ರೀಕೃಷ್ಣ ಗೋಪ್ಯರ ಸೀರೆಯ ಕದ್ದೊಯ್ದನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಗೋಕುಲದೊಳಗೆ ಸಂಭ್ರಮವೇ ನೀರೆ ನಂದನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಇದಿಷ್ಟು ಹಾಡಾಗಿತ್ತು. ಈಗ ನಾನು ಐಶಾಲ ಈಗ ತಬ್ಲಾದಾಗ ಹಾಡೋಣ್ರಿ. ಇದ್ರದ್ದು ತಾಳ ದಾದ್ರಾ ಆಗಿರ್ತೈತಿ. ಆಮೇಲೆ ನಾನು one hundred B P M ಇಟ್ಕೊಂಡಿರ್ತೀನಿ. So ನೀವು ಅಷ್ಟು ಇಟ್ಕೊಂಡು ಹಾಡ್ರಿ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲದೊಳಗೆ ಸಂಭ್ರಮವೇ ನೀರೆ ನಂದನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ನಂದನ ಕಂದ ಗೋವಿಂದ ಕೃಷ್ಣನ ಚಂದದಿ ತೊಟ್ಟಿಲೊಳಗಿಟ್ಟು, ನಂದನ ಕಂದ ಗೋವಿಂದ ಕೃಷ್ಣನ ಚಂದದಿ ತೊಟ್ಟಿಲೊಳಗಿಟ್ಟು, ಚಂದದಿ ತೊಟ್ಟಿಲೊಳಗಿಟ್ಟು ಗೋಪ್ಯಮ್ಮ ನಂದದಿ ತೂಗುತ್ತ ಪಾಡಿದಳೆ, ಚಂದದಿ ತೊಟ್ಟಿಲೊಳಗಿಟ್ಟು ಗೋಪ್ಯಮ್ಮ ನಂದದಿ ತೂಗುತ್ತ ಹಾಡಿದಳೆ. ಪೂತಣಿಯ ಕೊಂದಾನೆ ಶಕಟನ ಮುರಿದಾನೆ ಕಾಳಿಂಗ ಮಡುವ ಕಲುಗಿದನೆ, ಕಾಳಿಂಗನ ಮಡುವ ಕಲಗಿದ ಶ್ರೀಕೃಷ್ಣ ರಕ್ಕಸರೆಲ್ಲರ ಮಡಹಿದನೆ. ಗೋಗಳ ಕಾಯ್ದಾನೆ ಬೆಣ್ಣೆಯ ಮೆದ್ದಾನೆ ಬೆಟ್ಟಲ್ಲಿ ಬೆಟ್ಟವನೆತ್ತಿದನೆ, ಗೋಗಳ ಕಾಯ್ದಾನೆ ಬೆಣ್ಣೆಯ ಮೆದ್ದಾನೆ ಬೆಟ್ಟಲ್ಲಿ ಬೆಟ್ಟವನೆತ್ತಿದನೆ, ಬೆಟ್ಟಲ್ಲಿ ಬೆಟ್ಟವನೆತ್ತಿದ ಶ್ರೀಕೃಷ್ಣ ಗೋಪ್ಯಾರ ಸೀರೆಯ ಕದ್ದೊಯ್ದನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಗೋಕುಲದೊಳಗೆ ಸಂಭ್ರಮವೇ ನೀರೆ ನಂದನ ಕಂದ ಗೋವಿಂದ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. ಹರೇ ಕೃಷ್ಣ.